Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಿನ್ನೆ ಲಾಗ್, ಅಂದರೆ ಭಾನುವಾರದ್ದು. ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಹುಡುಗರನ್ನು ಸಹ ರೆಡಿ ಮಾಡಿದ್ದೆ. ನನ್ನ ಹಸ್ಬೆಂಡ್ ಇರಲಿಲ್ಲ, ಅವ್ರಿಗೆ ಇವತ್ತು ಡ್ಯೂಟಿ ಮುಗ್ದಿತ್ತು, ಅಂದರೆ ನಿನ್ನೆ ಡ್ಯೂಟಿ ಮುಗ್ದಿತ್ತು, ಬರ್ತೀನಿ ಮಧ್ಯಾಹ್ನದ ತನಕ ಅಂತ ಹೇಳಿದರು. ಸೊ ಬೇಗ ಬೇಗ ಎಲ್ಲನೂ ರೆಡಿ ಮಾಡೋಣ, ತಿಂಡಿ ಊಟ ಎಲ್ಲನೂ ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಉಪ್ಪಿಟ್ಟು ಮಾಡು ಅಂತ ಹೇಳಿದ್ಲು ನನ್ನ ದೊಡ್ಡ ಮಗಳು. ಸೊ ಉಪ್ಪಿಟ್ಟಿಗೆ ರೆಡಿ ಮಾಡ್ತಾಯಿದ್ದೆ. ನಾನು ಹಬ್ಬದ ದಿನವೂ ಉಪ್ಪಿಟ್ಟು ಮಾಡಿದ್ದೆ, ಆದರೆ ಅವಳು ಅದು ಯಾಕೋ ಗೊತ್ತಿಲ್ಲ ಉಪ್ಪಿಟ್ಟು ತಿನ್ನಬೇಕು ಅಂತ ಹೇಳಿದ್ಲು. ಅದರಿಂದ ಉಪ್ಪಿಟ್ಟಿಗೆ ಬೇಕಾಗಿರೋದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಟೊಮೊಟೊನ ಲಾಸ್ಟಲ್ಲಿ ಕಟ್ ಮಾಡ್ಕೋತೀನಿ ನಾನು. Because ಅದು ಜಾಸ್ತಿ ನೀರು ಬಿಟ್ಬಿಡುತ್ತಲ್ವ, ಅದಕ್ಕೆ ಈರುಳ್ಳಿಗೆಲ್ಲ ಆಗಿಬಿಡುತ್ತೆ ಅಂತ ಹೇಳಿ ಲಾಸ್ಟಲ್ಲಿ ಕಟ್ ಮಾಡ್ಕೋತೀನಿ. ಒಂದು ಬಾಣಲಿಲಿ ರವೆ ಇಟ್ಟಿದ್ದೆ, ಸ್ವಲ್ಪನೇ ಇಟ್ಟಿದ್ದೆ, ನಮ್ಮ 4 ಜನಕ್ಕೆ ತಾನೇ ಅಂತ ಹೇಳಿ. ಉಪ್ಪಿಟ್ಟು ಜಾಸ್ತಿ ತಿನ್ನಲ್ಲ, ತಿಂದರೂ ಬಿಸಿ ಬಿಸಿಯಾಗಿ ಅಲ್ಲಲ್ಲೇ ತಿನ್ಕೋಬೇಕು, ಅದಕ್ಕೆ ನಾನು ಜಾಸ್ತಿ ಮಾಡಲ್ಲ. ಇನ್ನು ಮಾಮೂಲಿ ಒಗ್ಗರಣೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆಲ್ಲ ಹಾಕಿ ಕಟ್ ಮಾಡಿಟ್ಟಿರೋದನ್ನೆಲ್ಲ ಹಾಕ್ತೆ. ಈರುಳ್ಳಿ, ತರಕಾರಿಗಳೆಲ್ಲನೂ ಯಾವ್ದ್ಯಾವ್ದಿತ್ತೋ ಅದನ್ನೆಲ್ಲ ಹಾಕ್ಬಿಟ್ಟು ಇನ್ನೊಂದು ಕಡೆ ರವೆನೂ ಹುರಿಯೋಕೆ ಇಟ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ನೀರು ಮಳ್ಳೋ ತನಕನೇ ರವೆ ಹುರ್ಕೋಬೋದು. ಫಸ್ಟೇ ನಾನೇನು ಹುರಿದಿಟ್ಕೊಳ್ಳಲ್ಲ, ಅಲ್ಲಿ ಆ ಉಪ್ಪಿಟ್ಟು ಮಾಡ್ತಾ ಮಾಡ್ತಾನೆ ಹುರ್ಕೋತೀನಿ ಒಗ್ಗರಣೆಗೆ ಹಾಕ್ಬಿಟ್ಟು. ಸೊ ಅದು ಹುರಿಬೇಕಾದ್ರೇ ಸಾಲ್ಟ್ ಖಾಲಿಯಾಗಿತ್ತು, ಉಪ್ಪು ಖಾಲಿ ಆಗಬಾರ್ದು ಅಂತ ಹೇಳ್ತಾರೆ. ಉಪ್ಪು ಲಕ್ಷ್ಮೀ ಸ್ವರೂಪ ಅಂತೆ, ಅದು ಯಾವತ್ತೂ ಖಾಲಿ ಆಗಬಾರ್ದಂತೆ. ಸೊ ಇನ್ನೊಂದು ಸ್ವಲ್ಪ ಇತ್ತಲ್ಲ ಅಂತೇಳಿ ಫಿಲ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ಉಪ್ಪನ್ನ ಯಾವತ್ತೂ ಗಾಜಿನ ಬಾಟ್ಲಲ್ಲೇ ಹಾಕಿಡ್ಬೇಕಂತೆ. ಫಸ್ಟು ನಾನು ಗಾಜಿನ ಬಾಟ್ಲು ಹಾಕಿಡ್ತಿರ್ಲಿಲ್ಲ, ಇವಾಗ ತೊಗೊಂಡಿರೋದಿದು, ಅದಕ್ಕೆ ಫಿಲ್ ಮಾಡಿ ಇಡ್ತಾಯಿದ್ದೆ. ನೀವು ಅಷ್ಟೇ ಯಾವತ್ತೂ ಖಾಲಿ ಬಿಡಬೇಡಿ ಉಪ್ಪಿನ ಡಬ್ಬನ, ಸ್ವಲ್ಪ ಇದೆ ಅಂದಾಗಲೇ ಫಿಲ್ ಮಾಡಿ ಮಡ್ಕೊಳ್ಳಿ. ಸೊ ಒಳ್ಳೇದಾದರೂ ಆಗ್ಬೋದು, ನೋಡೋಣ. ನಾನು ಯಾವುದೋ ಇನ್ಸ್ಟಾ ಇದರಲ್ಲಿ ನೋಡಿದ್ದಿದ್ದು ಖಾಲಿ ಆಗಬಾರ್ದು ಅಂತ ಹೇಳಿ, ಅದರಿಂದ ಇನ್ಮೇಲೆ ನಾನು ಖಾಲಿ ಮಾಡ್ತಾಯಿಲ್ಲ, ಫಿಲ್ ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಅದೇ ಥರ ಮಾಡ್ಕೊಳ್ಳಿ. ಸೊ ಅದು ಫಿಲ್ ಮಾಡೋ ತನಕ ನೀರೆಲ್ಲ ಮಳ್ಳಿತ್ತು. ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಫೈನಲ್ ಮಾಡಿದೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಅದು ರುಚಿ ಒಂಥರ ಡಿಫ್ರೆಂಟಾಗಿ ಬರೋದು. ಆಮೇಲೆ ಹುರಿದಿಟ್ಟಿದ್ದಿದ್ದು ರವೆನೆಲ್ಲ ಹಾಕ್ಕೊಂಡು ಉಪ್ಪಿಟ್ಟು ರೆಡಿ ಆಯಿತು. ಇದಕ್ಕೆ ಕಾಯಿ ತುರಿನೂ ಹಾಕ್ತಾರೆ, ಬಟ್ ನಾನು ಕಾಯಿ ಖಾಲಿ ಆಗಿಬಿಟ್ಟಿತ್ತು. ನಿಂಬೆಹಣ್ಣು ಆ್ಯಡ್ ಮಾಡ್ತಾರೆ, ಸ್ವಲ್ಪ ಹುಳಿ ಬೇಕು ಅನ್ನೋರು. ನಮ್ಮ ಮನೇಲಿ ನಿಂಬೆಹಣ್ಣು ಆ್ಯಡ್ ಮಾಡಿದ್ರೆ ಹುಡುಗರು ಮಕ್ಕಳು ಯಾರೂ ತಿನ್ನಲ್ಲ, ನನ್ನ ಹಸ್ಬೆಂಡು ತಿನ್ನಲ್ಲ. ಅದರಿಂದ ನಾನು ನಿಂಬೆಹಣ್ಣು ಆ್ಯಡ್ ಮಾಡ್ಕೊಳ್ಳಲ್ಲ. ಕಾಯಿ ತುರಿ ಒಂದು ಮಿಸ್ ಆಯಿತು. ಸೊ ಫೈನಲಾಗಿ ಉಪ್ಪಿಟ್ಟು ರೆಡಿ ಆಯಿತು. ಎಲ್ರಿಗೂ ಅಲ್ಲಲ್ಲೇ ಬಿಸಿ ಬಿಸಿಯಾಗಿ ಹಾಕ್ಕೊಟ್ಬಿಡ್ತೀನಿ ನಾನು, ಆಮೇಲೆ ತಿಂದರೆ ಆರೋದ್ಮೇಲೆ ಚೆನ್ನಾಗಿರಲ್ಲ. ನನ್ನ ಮಗಳು ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಮೆಣ್ಸಿಕಾಯಿ ಬೇಕು, ಮಜ್ಜಿಗೆ ಮೆಣ್ಸಿಕಾಯಿ ಅಂತ ಹೇಳಿದ್ಲು. ತಿರ್ಗಾ ರವೆ ಹುರಿದಿದ್ನಲ್ಲ ಅದೇ ಬಾಣಲಿಗೆನೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾಯಿಸಿ ಮಜ್ಜಿಗೆ ಮೆಣ್ಸಿಕಾಯಿ ಹಾಕ್ಕೊಂಡೆ. ಈ ಮಜ್ಜಿಗೆ ಮೆಣ್ಸಿಕಾಯಿ ಹೇಗೆ ಮಾಡೋದು ಅಂತ ಹೇಳಿ ಒಂದು ವೀಡಿಯೋ ಹಾಕಿದ್ದೀನಿ, ನೋಡಿ ಅದನ್ನು, ನೋಡಿಲ್ಲ ಅಂದವರು. ಫೈನಲಿ ಮಜ್ಜಿಗೆ ಮೆಣ್ಸಿಕಾಯಿನೂ ಮಾಡಿಬಿಟ್ಟು, ನಾನು ಅವತ್ತು ಹಬ್ಬದಲ್ಲಿ ಹೇಗೆ ಬಟ್ಲಿಗೆ ಹಾಕ್ಕೊಟ್ಟಿದ್ನೋ ಆ ಥರ ಬಟ್ಲಿಗೆ ಹಾಕ್ಕೊಡು ಅಂತ ಹೇಳ್ತಿದ್ಲು ನನ್ನ ಮಗಳು.
ಅದೇ ಥರ ಬಟ್ಲಿಗೆ ಹಾಕ್ಬಿಟ್ಟು ಡಿಸೈನ್ಗೆ ಅವಳು ಕೇಳಿದ್ದಷ್ಟೇ ಹಾಕಿ ಕೊಟ್ಟೆ. ಬಟ್ ಅಲ್ಲಿ ಮೇಲ್ಗಡೆ ಆವಾಗಲೇ ಹೇಳ್ದಂಗೆ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಬೋಂಡಾಗ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ ಮಧ್ಯಾಹ್ನಕ್ಕೆ ಅಂತ ಹೇಳಿ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ. ನೀರು ಮಾಡ್ಬೇಕಾದ್ರೆ ಹಾಕಿದ್ನಲ್ಲ ಅದಷ್ಟೇ ಹಾಕಿದ್ದಿದ್ದು ನಾನು. ಎಲ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ತಿಂಡಿ ತಿನ್ನೋಣ ಅಂತ ಹೇಳಿ ಕೂತ್ಕೊಂಡೆ. ನನ್ನ ಮಗಳು ನನಗೆ ತಿನ್ನಿಸು ಅಂತ ಹೇಳ್ತಿದ್ಲು, ಚಿಕ್ಕ ಮಗಳು. ನಾನು ತಿನ್ನಿಸ್ಕೊಡ್ಲಿಲ್ಲ, ತಿನ್ಸಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಅಕ್ಕನ ಹತ್ರ ಹೋಗಿ ತಿನ್ನಿಸ್ಕೊತಾ ಇದ್ಲು. ಅಪರೂಪ ಇವರು ತಿನ್ನಿಸೋದು, ಯಾವಾಗಲೂ ಕಿತ್ತಾಡೋದೇ ಮುಗಿಯೋಲ್ಲ. ಇವತ್ತೇನೋ ತಿನ್ನಿಸ್ಕೊತಾ ಇದ್ರು ಅಕ್ಕ ತಂಗಿರು. ನಾನು ತಿಂತಾ ಇದ್ದಿದ್ದಂಗೆ ಮೆಣಸಿಕಾಯಿ ತಿಂದ್ಬಿಟ್ಟೆ, ಖಾರ ಆಗೋಯ್ತು ಫುಲ್ಲು. ನನ್ನ ಖಾರ ನೋಡಿ, ನನ್ನ ಕಣ್ಣಲ್ಲಿ ನೀರು ನೋಡಿ ನನ್ನ ಮಕ್ಕಳಿಬ್ರಿಗೂ ಖುಷಿ. ನಮ್ಮ ಮಮ್ಮಿ ನನ್ನ ಅಳಿಸ್ತಾಳೆ, ಇವತ್ತು ಅವಳೇ ಅಳ್ತವಳೆ ಅಂತ ಅವ್ರಿಗೆ ಖುಷಿ. ತೋರಿಸ್ತೀನಿ ನೋಡಿ ಅದನ್ನು ಎಷ್ಟು ಖುಷಿ ಪಡ್ತವ್ರೆ ಅಂತ ಹೇಳಿ. ಏನೇ ಆಗಲಿ ಅವ್ರ ಖುಷಿಲೇ ನಮ್ಮ ಖುಷಿ ಇರೋದು ಅಲ್ವಾ? ನೋಡಿ, ನಾವು ರೇಗೋದು, ಹೊಡೆಯೋದು, ಬೈಯೋದು ಎಲ್ಲ ಅವ್ರ ಒಳ್ಳೇದಕ್ಕೆ, ನಮ್ಮಂಗೆ ಅವ್ರು ಆಗಬಾರ್ದು ಅಂತ ಹೇಳಿ ಅಷ್ಟೇ. ಸೊ ತಿಂಡಿ ಎಲ್ಲ ತಿಂದಾದಮೇಲೆ ಮಧ್ಯ ಗ್ಯಾಪಲ್ಲಿ ಟೈಮ್ ಇತ್ತು ಅಡುಗೆ ಮಾಡೋಕ್ಕೆ ಅಂತ ಹೇಳಿ ನೈಲ್ ಪಾಲಿಷ್ ಹಾಕೋತಾ ಇದ್ದೆ. ತುಂಬ ದಿನ ಆಗಿತ್ತು ನೈಲ್ ಪಾಲಿಷ್ ಹಾಕ್ಕೊಂಡು, ಹಾಕೊಳ್ಳೋಣ ಅಂತ ಹೇಳಿ ಹಾಕೋತಾ ಇದ್ದೆ. ಚಿಕ್ಕವಳು ನನಗೂ ಹಾಕೊಡು ಅಂತ ಹೇಳ್ತಾ ಇದ್ಲು. ಅವಳಿಗೆ ಹಾಕೊಡೋಂಗಿಲ್ಲ, ಮ್ಯಾಮ್ ಬೈತಾರೆ ಅಂತ ಹೇಳಿ ನಾನೇ ಫಿನಿಷ್ ಮಾಡಿದೆ ಹಾಕ್ಕೊಂಡು. ನಾನು ಅದೇ ಕಲರ್ ಹಾಕ್ಕೊಂಡೆ, ಬ್ಲೂ ಕಲರೇನೆ. Because ನನಗೆ ನೈಲ್ ಪಾಲಿಷಸ್ ಅಂದರೆ ತುಂಬ ಇಷ್ಟ. ಎಷ್ಟೇ ನೈಲ್ಸ್ ಬೆಳೆಸಿದ್ರು ತರಕಾರಿ ಕಟ್ ಮಾಡ್ಬೇಕಾದ್ರೆ ಕಟ್ಟಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡುಗೆಗೂ ರೆಡಿ ಮಾಡಿಬಿಟ್ಟೆ ನಾನು. ಅವ್ರು ಬೇಗ ಬರ್ತೀನಿ ಅಂತ ಹೇಳಿದ್ರು. ಇನ್ನು ಬಂದ ತಕ್ಷಣ ಊಟ ಮಾಡಿ ಮಲಗಿಬಿಡ್ತಾರೆ, ಅವ್ರಿಗೆ ಸಾಕಾಗಿರುತ್ತಲ್ವ. 3 ಡೇಸ್ ಆಗಿತ್ತು ಡ್ಯೂಟಿಗೆ ಹೋಗಿ ಬಂದಿರಲಿಲ್ಲ. ಇನ್ನು ಮಲಗಿಬಿಡ್ತಾರೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ನಾನು ಬೇಳೆ ಜೊತೆಗೆ ಹಸಿರು ಕಾಳನ್ನು ಹಾಕ್ತೀನಿ ಸ್ವಲ್ಪ, ಹುಡುಗರಿಗೆ ಒಳ್ಳೆಯದು ಅಂತ ಹೇಳಿ, ಅದು ಬುದ್ಧಿಶಕ್ತಿಗೆ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಕಟ್ ಮಾಡಿರೋ ತರಕಾರಿನೆಲ್ಲ ಹಾಕ್ಬಿಟ್ಟು ಕೂಗಾಗಿಟ್ಬಿಟ್ಟು ಬಂದು ನನ್ನ ಮಗಳಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ ಬೋಂಡಾಗೆ ರೆಡಿ ಮಾಡಿಕೊಂಡೆ. ಹಸಿಮೆಣ್ಸಿಕಾಯಿ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೆ. ಅವಳಿಗೆ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಲ್ವಾ, ಜಾಂಡೀಸ್ ಇದ್ದಿದ್ದರಿಂದ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಲ್ವಾ, ಸೊ ನಾನೇ ಮನೇಲಿ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಕೊಟ್ಟು ಹೇಳ್ಕೊಡ್ತಾ ಇದ್ದೀನಿ ಅವಳಿಗೆ. ರಿವಿಷನ್ ಎಲ್ಲ ಸೆಂಡ್ ಮಾಡ್ತಾಯಿದ್ರು ವಾಟ್ಸಪ್ಪಲ್ಲೇ, ಅದನ್ನೇ ಪ್ರಿಂಟ್ ತೊಗೊಂಡು ಹೇಳ್ಕೊಡ್ತಾ ಇದ್ದೀನಿ. ಫೈನಲಿ ಬೋಂಡಕ್ಕೂ ಎಲ್ಲನೂ ಕಟ್ ಮಾಡಿ ಇಟ್ಬಿಟ್ಟು ಬಂದೆ. ಅರ್ದು ಈರುಳ್ಳಿ ಕಟ್ ಮಾಡಿದ್ಮೇಲೆ ಎಲ್ಲರ ಕಣ್ಣಲ್ಲೂ ನೀರು ಬಂದೇ ಬರುತ್ತಲ್ವ. ಆದರೂ ನಾನು ಅದು ನೀರೊಳಗೆ ಉನಿ ಹಾಕ್ತೀನಿ ಈರುಳ್ಳಿನ, ಕಣ್ಣಲ್ಲಿ ನೀರು ಬರಲ್ಲ, ಜಾಸ್ತಿ ಉರಿ ಬರಲ್ಲ ಕಣ್ಣೀರು ಅಂತ ಹೇಳಿ. ಆದರೂ ಸ್ವಲ್ಪ ಬಂದಿತ್ತು ನನಗೆ, ಜಾಸ್ತಿ ಏನೂ ಬಂದಿರಲಿಲ್ಲ, ಸ್ವಲ್ಪನೇ ಸ್ವಲ್ಪ ಬಂದಿತ್ತು. ಅಷ್ಟು ಬರದೇ ಇದ್ದರೆ ಹೇಗೆ ಹೇಳಿ. ಸೊ ಅದೆಲ್ಲ ಆದಮೇಲೆ ಕಟ್ ಮಾಡಿ ಎಲ್ಲ ಆದಮೇಲೆ ಬೋಂಡಾಗೂ ಕಲಸಿಟ್ಬಿಡೋಣ ಸ್ವಲ್ಪ ಹೊತ್ತು ಉನಿಲಿ ಅಂತ ಹೇಳಿ ಅದನ್ನು ಸಹ ನಾನು ರೆಡಿ ಮಾಡಿ ಇಟ್ಬಿಟ್ಟೆ. ಮಾಮೂಲಿ ಕಡಲೆ ಹಸಿಟ್ಟು, ಸಾಲ್ಟು, ಕಟ್ ಮಾಡಿರೋದು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ತೀನಿ. ಸೊ ಅದೇನೋ ಗೊತ್ತಾಗಲಿಲ್ಲ ಅಂತ ಹೇಳಿ ಮಧ್ಯೆ ಅದರಲ್ಲೂ ಡೌಟ್ ಕೇಳೋಕ್ಕೆ ಬಂದಿದ್ಲು ನನ್ನ ಮಗಳು. ಅವಳಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ ಅಡುಗೆ ತಿಂಡಿ ಎಲ್ಲನೂ ರೆಡಿ ಮಾಡಿ ಇಟ್ಟೆ ಒಂದು ಕಡೆ. ಅದಾದಮೇಲೆ ಟೈಮ್ ಇತ್ತು ಅಂತ ಹೇಳಿ ನಾನು ರೀಲ್ಸ್ ಸಹ ಮಾಡ್ಕೋತಾ ಇದ್ದೆ. ತೋರಿಸ್ತೀನಿ ನೋಡಿ, ನಾನು ಯಾವ ರೀಲ್ಸಿಗೆ ನೀವು ಮಾಡ್ತಾಯಿದ್ದೆ ಅಂತ ನೀವು ಕಮೆಂಟ್ ಮಾಡಿ ಹೇಳ್ಬೇಕು ನನಗೆ. ಅದು ಇವಾಗ ನೋಡಿ ಇವರಿಬ್ಬರು ಏನು ಮಾಡ್ತವ್ರೆ ಅಂತ ಹೇಳಿ. ಯಾವಾಗಲೂ ಕಾಲು ನೋವು ಕೈ ನೋವು ಅನ್ನೋದೇ ಮುಗಿಯಲ್ಲ ಇವಳಿಗೆ. ನಮ್ಮ ವಯಸ್ಸಿಗೆ ಇವ್ರಿಗೆ ಇನ್ನೇನೇನು ನೋವುತ್ತೋ. ನಮ್ಮ ಅಮ್ಮನ ಶಕ್ತಿ ನಮಗಿರಲ್ಲ, ನಮ್ಮ ಶಕ್ತಿ ನನ್ನ ಮಕ್ಳಿಗಿರಲ್ಲ ಅನ್ನೋದು. ಅದಕ್ಕೆ ಈಗಿನ ಫುಡ್ಡಲ್ಲಿ ಏನೂ ಅಷ್ಟೊಂದು ಶಕ್ತಿ ಇರಲ್ಲ ಅಲ್ವಾ? ಸೊ ಅದರಿಂದ ಅವ್ರಿಗೆ ಈಗಲೇ ಎಲ್ಲನೂ. ಬೇಳೆ ಎಲ್ಲ ಬೆಂದಮೇಲೆ ಎರಡು ವಿಷಲ್ ಕೂಗಿಸ್ಬಿಟ್ಟು ನೋಡಿ, ನನ್ನ ಕೈಗೆ ನನ್ನ ಚಿಕ್ಕ ಮಗಳು ಬಟ್ಟೆ ಕಟ್ ಮಾಡು ಅಂದರೆ ನನ್ನ ಕೈನೇ ಕಟ್ ಮಾಡಿದ್ಲು. ಸೊ ಹುಣ್ಸೆಹಣ್ಣು ಹುಳಿ ಬಿಡೋಕ್ಕಾಗಲ್ಲ ಅದರಲ್ಲಿ ಆ ಕಡೆ ಕೈಲಿ ಅಂತ ಹೇಳಿ ಇನ್ನೊಂದು ಕೈಲಿ ಹುಣ್ಸೆಹಣ್ಣು ಹುಳಿ ಬಿಟ್ಬಿಟ್ಟು, ಅದು ಹುಳಿ ಅಲ್ವಾ ಉರಿಯುತ್ತೆ, ಸೊ ಅದು ಬಿಡೋಕ್ಕಾಗಲ್ಲ ಅಂತೇಳಿ ಇನ್ನೊಂದು ಕೈಲಿ ಬಿಟ್ಬಿಟ್ಟು ಖಾರ ಎಲ್ಲ ಹಾಕಿ ಅದನ್ನು ಮಳ್ಳಕ್ಕೆ ಇಟ್ಬಿಟ್ಟು, ಮಳ್ಳಾದಮೇಲೆ ಒಗ್ಗರಣೆ ಕೊಟ್ಟೆ. ಮಾಮೂಲಿ ಒಗ್ಗರಣೆಗೆ ಏನೇನು ಹಾಕ್ತೀರ, ಕರ್ಬೇವಿನ ಸೊಪ್ಪು, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ ಎಲ್ಲನೂ ಹಾಕಿ ಫೈನಲ್ ಟಚಪ್ ಮಾಡಿ ಬೇಳೆ ಸಾರಿಗೆ ಅದ್ರ ಕಥೆನೂ ಮುಗಿಸ್ದೆ. ನೋಡಿ, ರೀಲ್ಸ್ ಮಾಡಿದೆ ಅಂತ ಹೇಳದ್ನಲ್ಲ, ಇದೇ ನಾನು ರೀಲ್ಸ್ ಮಾಡ್ಕೊಂಡಿದ್ದು. ಟೈಮ್ ಇತ್ತು ಅಂತ ಹೇಳಿ ಒಂದೆರಡು ರೀಲ್ಸ್ ಮಾಡಿಕೊಂಡೆ. ಇನ್ನೂ ಬರೋದು ಲೇಟ್ ಆಗುತ್ತೆ ಹಸ್ಬೆಂಡು ಅಂತ ಹೇಳಿದರು. ರೆಡಿಯಾಗಿ ಅದು ರೆಡಿಯಾಗಿದ್ನಲ್ಲ ಅಂತ ಹೇಳಿ ಮಾಡಿದೆ. ಯಾವ ಹಾಡಿಗೆ ಮಾಡಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಸೊ ಅವ್ರು ಬಂದರು, ನಾನು ಫೋನ್ ತೊಗೊಂಡೋಗೋದು ಮರ್ತುಬಿಟ್ಟಿದ್ದೆ. ಬಂದ್ಬಿಟ್ಟಿದ್ದೀನಿ ಬೇಗ ಬಾ ಅಂದ್ರಲ್ಲ ಅಂದರು. ಗಾಬರಿಲಿ ಫೋನ್ ಅಲ್ಲೇ ಇಟ್ಬಿಟ್ಟು ಹೊಟ್ಟೋದೆ. ಆದ್ದರಿಂದ ಅವ್ರು ಬರೋದನ್ನ ನಾನು ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ, ಸಾರಿ. ಅದೆಲ್ಲ ಬಂದಾದಮೇಲೆ ಬೋಂಡನೂ ಸುಟ್ಬಿಟ್ಟು ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಬಿಸಿ ಅನ್ನ ಆದ್ದರಿಂದ ತುಪ್ಪ ಮೊಸರು ಎಲ್ಲ ಊಟಕ್ಕೆ ಅಂತ ಕೂತ್ಕೊಂಡ್ಮೇಲೆ ಎಲ್ಲನೂ ಇಟ್ಕೊಂಡು ಒಂದೇ ಸತಿ ಎಲ್ಲರೂ ಊಟಕ್ಕೆ ಕೂರ್ತೀವಿ. ನನ್ನ ಹಸ್ಬೆಂಡ್ ನೋಡಿ ಹೆಂಗೆ ನೋಡ್ತಿದ್ದಾರೆ ಅಂತ, ಊಟ ಮಾಡದೆ ವೀಡಿಯೋ ಮಾಡ್ತಾವಳೆ ಅಂತ. ನನ್ನ ಚಿಕ್ಕ ಮಗಳು ನಾನು ಡ್ಯಾನ್ಸ್ ಮಾಡ್ತಿದ್ದಿದ್ದನ್ನ ನಾನು ಅವ್ರ ಡ್ಯಾಡಿಗೆ ಹೇಳ್ತಾ ಇದ್ಲು, ಮಮ್ಮಿ ಡ್ಯಾನ್ಸ್ ಮಾಡ್ತಾಯಿತ್ತು, ಈ ಥರ ರೀಲ್ಸ್ ಮಾಡ್ತಾಯಿತ್ತು ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.